ನಮಸ್ತೆ ವೀಕ್ಷಕರೇ, ಬಾಲ್ಯದ ಸವಿ ನೆನಪಿಗಾಗಿ ಹಾಲ್ ಪೇಡನ ಮೈದಾ ಬಳಸದೇನೆ ಹೇಗೆ ಮಾಡೋದೆಂದು ನೋಡಿಕೊಂಡು ಬರೋಣ. ಹಾಲ್ಕೋವಾ ಮಾಡ್ಕೊಳ್ಳೋಕ್ಕೆ ಹಾಲ್ಕೋವಾ ಮಾಡ್ಕೊಳ್ಳೋಕ್ಕೆ ಫಸ್ಟಿಗೆ ಒಂದು ಬಟ್ಲಷ್ಟು ಪುಟಾಣಿ ತೊಗೊಂಡಿದ್ದೀನಿ. ಪುಟಾಣಿ ಅಂದರೆ ಹುರಿಗಡಲೆ. ಅದೇ ಬಟ್ಲ ಅಳತೆಯಲ್ಲಿ ಒಂದು ಬಟ್ಲು ಸಕ್ಕರೆ ತೊಗೊಂಡಿದ್ದೀನಿ. ಸಕ್ಕರೆ ಚೂರು ಕಡಿಮೆ ತೊಗೊಂಡಿದ್ದೀನಿ ಅಷ್ಟೇ, ಸೇಮ್ ಅಳತೆ. ಮಿಕ್ಸಿ ಮಾಡ್ಕೊಂಡು ಬರೋಣ, ಸಣ್ಣದಾಗಿ ಪೌಡ್ರ್ ಮಾಡ್ಕೊಂಡು ಬರೋಣ. ಒಂದು ಈ ರೀತಿ ಟಿಫನ್ ಬಾಕ್ಸ್ ತಗೋರಿ, ಅದಕ್ಕೆ ಒಂದು ಟೀ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ತುಪ್ಪನ ನೀಟಾಗಿ ಸವರಿ ಇಟ್ಕೊರಿ. ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಕಾಲು ಕಾಲು ಬಟ್ಲಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ಒಂದು ಬಟ್ಲು ಸಕ್ಕರೆ, ಒಂದು ಬಟ್ಲು ಪುಟಾಣಿ ಆದರೆ ಅದೇ ಬಟ್ಲು ಅಳತೆಯಲ್ಲಿ ಕಾಲು ಬಟ್ಲಷ್ಟು ತುಪ್ಪ ಇರುತ್ತೆ. ಹುರಿಗಡಲೆ ಮತ್ತು ಸಕ್ಕರೆನ ಪುಡಿ ಮಾಡ್ಕೊಂಡು ಬಂದಿದ್ದು ಇಷ್ಟು ಸಣ್ಣದಾಗಿರಬೇಕು. ಪುಡಿ ಮಾಡಿದ ಮೇಲೆ ಒಂದ್ಸಲಿ ಸಾಣಿಸಿ ಇಟ್ಕೊರಿ. ತುಪ್ಪ ಚೆನ್ನಾಗಿ ಕಾಯಬೇಕು. ಕಾಯ್ದ ಮೇಲೆ ಸ್ಟವ್ ಆಫ್ ಮಾಡಿಕೊಂಡೆ ನೀವು ಈ ಪುಡಿ ಮಾಡಿಟ್ಕೊಂಡಿದ್ವಲ್ಲ ಆ ಮಿಶ್ರಣನ ಸೇರಿಸ್ಕೋಬೇಕು ಇದಕ್ಕೆ. ಎರಡು ಸ್ಪೂನಷ್ಟು ಫಸ್ಟಿಗೆ ಹಾಕ್ಕೊಂಡಿದ್ದೀನಿ ನಾನು. ಅದು ಮಿಕ್ಸ್ ಆದಮೇಲೆ ಇವಾಗ ಮಿಕ್ಕಿರೋವಂಥದ್ದನ್ನು ಪೂರ್ತಿ ಹಾಕ್ಕೊತೀನಿ. ಅದನ್ನು ಕೂಡ ಹಾಗೇನೆ ಸ್ಟವ್ ಆಫಲ್ಲಿರಲಿ, ಆನ್ ಮಾಡ್ಕೊಳಕ್ಕೆ ಹೋಗಬೇಡ್ರಿ. ಸ್ಟವ್ ಆಫ್ ಮಾಡಿದ ತಕ್ಷಣ ಸ್ಟವ್ ಮೇಲಿಂದ ಇಳಿಸ್ಕೊಂಡು ಸೈಡಿಗೆ ಈ ರೀತಿ ಇಟ್ಕೊಂಡು ಚೆನ್ನಾಗಿ ಸ್ಪೂನಲ್ಲಿ ಮಿಕ್ಸ್ ಮಾಡ್ಕೋರಿ. ಈ ರೀತಿ ಸ್ಟವ್ ಮೇಲೆ ಚೆನ್ನಾಗಿ ಕೈ ಆಡಲ್ಲ ಅಂತೇಳಿ ಕೆಳಗೆ ಇಳಿಸ್ಕೊಂಡು ಈ ರೀತಿ ಮಾಡ್ತಾಯಿದ್ದೀನಿ. ಮಿಕ್ಸ್ ಮಾಡ್ಕೊತೀನಿ ಚೆನ್ನಾಗಿ.
ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಂಡಿರೋಂಥದ್ದನ್ನು ನಾವು ತುಪ್ಪ ಸವರಿ ಇಟ್ಕೊಂಡಿದ್ವಲ್ಲ ಆ ಬಟ್ಲಿಗೆ ಹಾಕೊತೀನಿ. ಇದೇನು ಗಂಟು ಗಂಟಿರುತ್ತೆ ಅನ್ಕೊಳಕ್ಕೆ ಹೋಗ್ಬೇಡ್ರಿ, ನೀವು ಮಿಕ್ಸ್ ಮಾಡುವಾಗ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿರ್ತೀವಿ ನಾವು. ಇದನ್ನು ಇದೇ ರೀತಿನೇ ಹಾಕ್ಕೊಳ್ಳೋಣ. ಪ್ರೆಸ್ ಮಾಡಿರಿ ಇವಾಗ ಚೆನ್ನಾಗಿ ಇದನ್ನು. ಈ ಥರ ಒಂದು ಲೋಟದಿಂದ ಶೇಪ್ ಚೆನ್ನಾಗಿ ಕೂಡಲಿ ಅಂತ ನಾನು ಪ್ರೆಸ್ ಮಾಡ್ತೀನಿ, ಹಿಂಗೆ ಒತ್ತುತ್ತಿದ್ದೀನಿ. ಹೀಗಾದ್ಮೇಲೆ ಇದನ್ನು ಒಂದು ತಾಸುವರೆಗೂ ಸೆಟ್ ಆಗ್ಲಿಕ್ಕೆ ಬಿಡೋಣ, ಆಮೇಲೆ ಕಟ್ ಮಾಡ್ಕೊಳ್ಳೋಣ. ಈ ಟಿಫನ್ನಲ್ಲಿ ಇದ್ದಿದ್ದನ್ನು ನಾನು ಈ ರೀತಿ ಮಾಡ್ಕೊಂಡಿದ್ದೀನಿ, ಸೆಟ್ ಮಾಡ್ಕೊಂಡಿದ್ದೀನಿ. ಯಾಕಂದರೆ ಈ ಟಿಫನ್ನಲ್ಲಿ ನಾನು ಕಟ್ ಮಾಡಿದಾಗ ಶೇಪು ನೀಟಾಗಿ ಬರಲ್ಲ, ನಾನು ತೆಗಿ ತೆಗಿಯೋಕೆ ಬರಲ್ಲ. ಅದಕ್ಕೋಸ್ಕರ ನೀವು ಈ ರೀತಿ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ನೀವು ಡೈರೆಕ್ಟಾಗಿ ಪ್ಲೇಟಿಗೆ ತುಪ್ಪ ಹಚ್ಕೊಂಡು ಈ ರೀತಿ ಕೈಯಲ್ಲಿ ಈ ರೀತಿ ಪ್ರೆಸ್ ಮಾಡ್ಕೋರಿ, ಅದೇನು ಇದಾಗೋದಿಲ್ಲ. ಅದಾದಮೇಲೆ ಕಟ್ ಮಾಡೋಣ. ಒಂದು ತಾಸು ಅಂತ ಹೇಳಿದ್ನಲ್ಲ, ಅದಾದಮೇಲೆ ನಾನು ಈ ರೀತಿ ಮಾಡ್ಕೊಂಡಿರೋದು. ಇದೇನು ಜಲ್ದಿ ಗಟ್ಟಿ ಆಗೋದಿಲ್ಲ. ಕಟ್ ಮಾಡ್ಕೊತೀನಿ ನಾನು. ಈ ರೀತಿ ಕಟ್ ಮಾಡ್ಕೊಂಡ್ಮೇಲೆ ನಾವು ಒಂದೊಂದಾಗಿ ಸಪ್ರೇಟ್ ಮಾಡ್ಕೊಳ್ಳೋಣ. ಕಟ್ ಮಾಡಿ ಈ ರೀತಿ ಸಪ್ರೇಟ್ ಸಪ್ರೇಟಾಗಿ ತೆಗೆದಿಟ್ಕೊಂಡಿದ್ದೀನಿ. ನೀವು ಕಟ್ ಮಾಡುವಾಗ ಅದು ಪ್ಲೇಟ್ನ ಡಬ್ಬಕ್ಕೆ ಹೋಗ್ಬೇಡ್ರಿ. ಕಟ್ ಮಾಡಿದ ಮೇಲೆ ಈ ರೀತಿ ಸರ್ಸಿ ಸರ್ಸಿ ತೆಗೀರಿ, ಶೇಪ್ ಚೆನ್ನಾಗಿ ಬರ್ತಾವು, ಚೆನ್ನಾಗಾಗಿದ್ದಾವು. ಹಾಲ್ ಪೇಡ ಈ ರೀತಿ ಬರ್ತಾವು. ನಾವು ಚಿಕ್ಕ ವಯಸ್ಸಿನಲ್ಲಿ ತಿಂದಿರುವಂತಹ ನೆನಪು ರೆಡಿಯಾಗಿದೆ. ಹಾಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.